Hi guys, welcome back to my channel. ಬನ್ನಿ, ಇವತ್ತು ನಿಮಗೆ ಈ ಥರ ಹಾಕೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ನೀವು 75 ಎಳೆ ದಾರನ ತಗೋಬೇಕು. 75 ಎಳೆ ಸಿಲ್ಕ್ ಥ್ರೆಡ್ನ ತಗೊಳ್ಳಿ. ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಹೋಲ್ ಮಾಡಿಕೊಂಡು ಅದರೊಳಗಡೆ ಹಾಕೊಳ್ಳಿ. ಈ ಥರ ಹಾಕೊಳ್ಳಿ. ಇದನ್ನು ನೀವು ಉದ್ದ ಬಿಟ್ಕೋಬೇಕು. ಈ ಥರ 3 ಇಂಚಿಗೆ ಬಿಟ್ಕೊಂಡು ಮಾಮೂಲಿ ಜರಿ ಥ್ರೆಡ್ಡಿಂದ ಕಟ್ಕೊಳ್ಳಿ ಈ ರೀತಿ. ನೆಕ್ಸ್ಟು ಈ ಥರ ಬೀಡ್ ತೊಗೊಂಡಿದ್ದೀನಿ ನಾನು, ಯಾವುದಾದ್ರೂ ತೊಗೋಬೋದು. ಈ ರೀತಿ ಬೀಡನ್ನ ಹಾಕ್ಬಿಟ್ಟು ಪೂರ್ತಿ ಕವರ್ ಮಾಡಿಕೊಂಡು ಈ ರೀತಿ ನೀಟಾಗಿ ಕವರ್ ಮಾಡ್ಕೊಬಿಡಿ. ಸಿಲ್ಕ್ ಥ್ರೆಡ್ಡಲ್ಲಿ ನೀಟಾಗಿ ಸುತ್ತಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಒಂದು ಬೀಡ್ ಆಗಿದೆ ಈಗ. ಒಂದು ಬೀಡ್ ಆಗಿದೆ. ಈಗ ಎರಡನೇ ಬೀಡನ್ನು ಹಾಕೊಳ್ಳೋಣ. ಅದನ್ನು ಹೀಗೆ ನೀಟ್ ಮಾಡ್ಕೊಳ್ಳಿ. ಒಳಗಡೆ ಇರೋವಂಥ ಬೀಡ್ಸು ಹೊರಗಡೆ ಕಾಣಬಾರ್ದು. ನೀಟಾಗಿ ಕವರ್ ಮಾಡಿಕೊಂಡು ಸುತ್ಕೊಳ್ಳಿ ಹೀಗೆ. ಈ ರೀತಿ ಸುತ್ತಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಬೀಡು. ಒಟ್ಟು ಇಲ್ಲಿ ನಾನು 3 ಬೀಡ್ಗಳನ್ನ ತಗೊಳ್ತಾ ಇದ್ದೀನಿ.
ಈ ಥರ ಕವರ್ ಮಾಡ್ಕೊಳ್ಳೋಣ. ಮತ್ತು ಸಿಂಗಲ್ ಲಾಕ್ ಹಾಕ್ತೀನಿ. ಹಾಕ್ಬಿಟ್ಟು ಈಗ ನೀಟಾಗಿ ಸಮವಾಗಿ ಕಟ್ ಮಾಡಿಬಿಡೋಣ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 1 ಇಂಚು ಅಂತರ ಇಟ್ಕೊಳ್ಳಿ. ನೋಡಿ, ಈ ಥರ 1 ಇಂಚು ಹೀಗೆ ನೋಡಿಕೊಂಡು ಬೇಕು ಅಂದರೆ ನೀವು ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಮತ್ತೆ ಇನ್ನೊಂದನ್ನು ಹಾಕೋಣ. ಇದನ್ನು ಅಷ್ಟೇ 3 ಇಂಚು ಉದ್ದ ಬಿಟ್ಕೋಬೇಕು. ನೋಡಿ, ಈ ಥರ ಸೇಮ್ ಅದೇ ಥರ ನಾವು ಈ ರೀತಿ ಥ್ರೆಡನ್ನು ಹಾಕೊಳ್ಳೋಣ ಹೀಗೆ. ನೆಕ್ಸ್ಟು ಒಂದು ಬೀಡು, ಇದು ಸ್ಟಾರ್ಟಿಂಗು. ಒಟ್ಟು ನಾನಿಲ್ಲಿ 3 ಬೀಡ್ಗಳನ್ನ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಇದು ಸೈಜು ಚಿಕ್ಕದಾಗಿರಲಿ ಅಂದರೆ ಸ್ವಲ್ಪ ಸೈಜು ಚಿಕ್ಕದಾಗಿರೋ ಬೀಡನ್ನು ಹಾಕ್ಕೊಂಡು ಮಾಡಬಹುದು. ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇನ್ನೊಂದು ಬೀಡನ್ನ ತಗೊಳ್ತಾ ಇದ್ದೀನಿ. ಈ ರೀತಿ ಹಾಕೊಳ್ಳೋಣ. ನೆಕ್ಸ್ಟು ಹೀಗೆ ಈ ಬೀಡುಗಳು ಸಮ ನೋಡ್ಕೊಳ್ಳಿ, ಹೀಗೆ ಇಟ್ಕೊಳ್ಳಿ. ಹೀಗಿಟ್ಕೊಂಡು ನೆಕ್ಸ್ಟು ಹಾಗೆಯೇ ಈ ಥರ ಲಾಕ್ ಮಾಡ್ಕೊಳ್ಳಿ, ಎರಡನ್ನು ಸೇರಿಸಿ. ನೋಡಿ, ಈ ರೀತಿ ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನಲ್ಲಿ. ಮಧ್ಯದಲ್ಲಿ ಸೆಂಟರಲ್ಲಿ ಫ್ಲವರ್ ಬೀಡನ್ನ ಹಾಕೊಳ್ಳಿ. ಅದರೊಳಗಡೆಯಿಂದ ಒಂದು 3-4 ಸಲ ತಗೊಂಡು ಸ್ಟಿಪ್ಪಾಗಿ ಕೂರೋ ಥರ ಹಾಕೊಳ್ಳಿ. ನೀಟಾಗಿ ಈ ಥರ ಹಾಕ್ಬಿಟ್ಟು 4 ಸಲ ಹೀಗೆ ಹಿಂದೆ ಒಂದು 2ರಿಂದ 3 ಸಲ ಲಾಕ್ ಮಾಡಿಬಿಡಿ.
ನೋಡಿ, ಈಗ ಸಮನಾಗಿ ಇಟ್ಕೊಂಡು ಹೀಗೆ ಕಟ್ ಮಾಡಿ. ನೋಡಿ, ಸ್ಯಾರಿ ಫುಲ್ ಹಾಕಿದಾಗ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಗ್ರ್ಯಾಂಡಾಗಿ ಕಾಣುವಂಥ ಸ್ಯಾರಿ ಕುಚ್ಚಿದು ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಗ್ರ್ಯಾಂಡಾಗಿರುತ್ತೆ ಸ್ಯಾರಿಗಳಿಗೆ ಹಾಕಿದಾಗ. ಸ್ಯಾರಿಗಳಿಗೆ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.